DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಎಸ್ ಪಾಟೀಲ ನಡಹಳ್ಳಿಯವರನ್ನ ಮತ್ತೊಮ್ಮೆ ಗೆಲ್ಸೋಣರಿ. ಕೊಟ್ಟ ಮಾತು ಇಟ್ಟಂತ ಹೆಜ್ಜೆ ಹಿಂದೆ ಇಟ್ಟಿಲ್ಲರಿ. ಬ್ರಹ್ಮ ಬಂದರು ಬಾಯಾಗ ಬದಲ ಮಾತ ಬರೋದಿಲ್ಲರಿ. ರಯಮಂದಿ ರಾಜಕೀಯ ಮಾಡೋರನ್ನ ನೋಡಿರಿ, ಇವರಂಗ ಯಾರಿಲ್ರಿ. ಎಸ್ ಪಾಟೀಲ ನಡಹಳ್ಳಿಯವರೇ ನಮ್ಮ ನಾಯಕರಿ, ಇವರೇ ಮುಂದಿನ ಶಾಸಕರಿ. ಮುದೇಬಾಳ ಕ್ಷೇತ್ರದ ರಾಜಕೀಯ ಇತಿಹಾಸ ಬಿಚ್ಚಿ ನೋಡು.
ಮತಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಎಸ್ ನಡಹಳ್ಳಿ ಅವರು, ಎಸ್ ಪಾಟೀಲ್ ನಡಹಳ್ಳಿ ಅವರ ಪ್ರಚಾರಾರ್ಥವಾಗಿ ಇಂದು ಆಗಮಿಸಿ ನಿರ್ಗಮಿಸಿದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ BS ಯಡಿಯೂರಪ್ಪನವರೇ, ಇದೀಗ ಮುದ್ದೇಬಿಹಾಳ ವಿಜಯಪುರ ಕ್ಷೇತ್ರದಲ್ಲಿ ಸುಷ್ಮಾ ಸರೋಜ ಅಂತಂದ್ರೆ ಹೆಸರು ಪಡೆದಂಥ ಶ್ರೀಮತಿ ಮಂಗಳಾದೇವಿ ಬಿರಾದರ್ ಅವರೇ, ಇದು ಅಲ್ಲದೆ ಇತ್ತೀಚೆಗೆ ನಮ್ಮ ಒಂದು ಮಹಿಳೆಯರಲ್ಲಿ ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂಥ ಕಾಶಿಬಾಯಿ ರಾಂಪುರ್ ಅವರೇ, ಹೇಮರೆಡ್ಡಿ ಮ್ಯೂಟಿ ಅವರೇ ಹಾಗೂ ಈ ನಮ್ಮ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಪುನಃ ಚುನಾವಣೆಯಲ್ಲಿ ತಮ್ಮದೇ ಆದ ಸ್ಪರ್ಧೆಗಳಿದ್ದಂಥ ಎಸ್ ಪಾಟೀಲ್ ನಡಹಳ್ಳಿ ಅವರೇ ಹಾಗೂ ಎಲ್ಲ ನನ್ನ ಭಾರತೀಯ ಜನತಾ ಪಕ್ಷದ ಆತ್ಮೀಯರೇ, ತಾಳಿಕೋಟಿ ಯುದ್ಧ ಭೂಮಿಯಲ್ಲಿ ಜನಿಸಿದಂಥ ನಮ್ಮ ಯುದ್ಧದ ಶೂರಧೀರರೇ, ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರ ಪರಿಚಯ ಕೇವಲ ಇಂದಿನದಲ್ಲ, ಸುಮಾರು 30 ವರ್ಷಗಳ ಈ ಹಿಂದಿನ ನನ್ನ ಪರಿಚಯ. ಅವರು ಪ್ರಥಮವಾಗಿ ತಾಳಿಕೋಟಿಗೆ ಆಗಮಿಸಿದಾಗ ಅವರು ತಮ್ಮ ನಡಹಳ್ಳಿಯವರೇ ಮೊಟ್ಟ ಮೊದಲನೇ ಅವರು ಸುಮಾರು 2 ಲಕ್ಷ ಪಟ್ಟು ಮೇಲ್ಪಟ್ಟು ಅಲ್ಲಿ ಒಂದು ಅರಿವೆಯನ್ನು ಬಡ ಜನರಿಗೆ ಹಂಚಿದ್ದು ನನಗೆ ಗೊತ್ತಿದ್ದ ವಿಷಯ. ಅದು ಪತ್ರಿಕೆಯಲ್ಲಿ ಕೂಡ ನಾನು ಪ್ರಕಟಿಸಿದ್ದೆ. ಅಂತ ವ್ಯವಸ್ಥೆಯಲ್ಲಿ ನಾವು ಮಾಧ್ಯಮದವರು ಯಾವ ರೀತಿ ವರದಿ, ನಮ್ಮಲ್ಲಿ ಒಂದು ಚಟ ಅಂತಾರಲ್ಲ, ದಾರು ಕುಡಿದವ ಹೆಂಗ್ ಚಟ, ನಮ್ಮಲ್ಲಿ ಮಾಧ್ಯಮದವರು ಚಟ. ಯಾರಂತಂದ್ರೆ ಕಂಡದ್ದು ಕಂಡ ಹಾಗೆ, ನೋಡಿದ್ದು ನೋಡಿದ ಹಾಗೆ, ಕೇಳಿದ್ದು ಕೇಳಿದ ಹಾಗೆ ಬರೆಯುವಂತ ಶಕ್ತಿ ನಮ್ಮ ಮಾಧ್ಯಮದವರಲ್ಲಿದೆ. ಇದನ್ನು ಪತ್ರಿಕೆಯಲ್ಲಿ ಪ್ರಕಟಿಸುವುದಲ್ಲ, ಈಗ ನೇರವಾಗಿ ನಿಮ್ಮ ಎದುರಿಗೆ ನಾನು ಮಾತಾಡುವಂತ ಸುಮಾರು 42 ವರ್ಷದ ಹಿರಿಯ ಪತ್ರಿಕೋದ್ಯಮಿ ನಾನು. ಎಲ್ಲರಿಗೂ ತಮಗೆ ಗೊತ್ತಿದ್ದ ವಿಷಯ ಅದು. ಯಾಕಂದ್ರೆ ಅವರ ಕೇವಲ ನಾವು ಯಾವುದೇ ಹಣದಾಸೆ ಪತ್ರಕರ್ತರಲ್ಲ, ಮೊದಲು ತಮಗೆ ಗೊತ್ತಿದ್ದ ವಿಷಯ ಅದು. ನಾವು ಗುಣದಾಸೆ ಪತ್ರಕರ್ತರು, ಇದನ್ನು ಮೊದಲು ಎಲ್ಲರೂ ತಿಳಿದುಕೊಳ್ಳಿ. ಅಂತ ವ್ಯಕ್ತಿ ಎಸ್ ಪಾಟೀಲ್ ನಡಹಳ್ಳಿ. ನಾವು ಗುಣಕ್ಕೆ ಮೆಚ್ಚಿವೆ ವಿನತು ಅವರ ಹಣಕ್ಕೆ ನಾವು ಮೆಚ್ಚಿಲ್ಲ. ಇದನ್ನು ನೀವು ತಿಳಿದುಕೊಳ್ಳಬೇಕು. ದಯಮಾಡಿ ಅಂತ ವ್ಯಕ್ತಿ ಒಂದು ರಸ್ತೆ ಕಾರ್ಯ ಕುರಿತು, ಒಂದು ವಿದ್ಯುತ್ ಕಾರ್ಯ ಕುರಿತು, ಯಾವ ರೀತಿ ತಾಳಿಕೋಟಿ ಭಾಗದಲ್ಲಿ ಅಷ್ಟೇ ಅಲ್ಲ, ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ, ನಾವು ಬಹಳ ಆದ್ರೆ 1 ಲಕ್ಷ 2 ಲಕ್ಷ ನಮ್ಮ ಮುನ್ಸಿಪಾಲ್ಟಿಗೆ ಬಂತು ಅನ್ನುವಂಥ ವ್ಯವಸ್ಥೆ ನಾವು ಕೇಳ್ತಿದ್ದೆವು. ಈಗ ಕೋಟಿಗಟ್ಟಲೆ, ಕೋಟಿ ಇಲ್ಲದ ಮಾತೇ ಇಲ್ಲ. 10 ಕೋಟಿ 20 ಕೋಟಿ ಆಗಮನ ಆಗಿದೆ, 100 ಕೋಟಿ ಬಂದಿದೆ ಅನ್ನುವಂಥ ವ್ಯವಸ್ಥೆ ಈ ನಾವು ಭಾಗದಲ್ಲಿ ನಾವು ಕೇಳುವಂಥ ಸ್ಥಿತಿ ನಡೆದಿದೆ. ಅಂತ ವ್ಯವಸ್ಥೆಯಲ್ಲಿ ಮುಂದುವರಿದಂಥ ನಮ್ಮ ಎಸ್ ಪಾಟೀಲ್ ನಡಹಳ್ಳಿಯವರ ಬಗ್ಗೆ ನಾವು ಏನು ಯಾವುದೇ ಒಂದು ಪತ್ರಿಕೆ ಬಗ್ಗೆ ಆಗಲಿ, ಯಾವುದೇ ಒಂದು ಪಕ್ಷದ ಬಗ್ಗೆ ಆಗಲಿ ನಾವು ಅಪಪ್ರಚಾರ ಮಾಡುವಂಥ ವ್ಯಕ್ತಿಗಳಲ್ಲ. ಎಲ್ಲರೂ ನಮ್ಮವರೇ. ಯಾರು ಒಳ್ಳೆಯ ಕಾರ್ಯ ಮಾಡುತ್ತಾರೋ, ಎಲ್ಲ ಸತ್ಯಧರ್ಮ ಪ್ರೇಮ ಶಾಂತಿ ವಿಚಾರದಿಂದ ಯಾರು ನಡೀತಾರೋ ಅವರನ್ನು ನಾವು ಪತ್ರಕರ್ತರ ಅದನ್ನು ನಾವು ಗೌರವಿಸುತ್ತೇವೆ. ಒಂದೇ ಮಾತು. ದಯಮಾಡಿ ಎಲ್ಲರಿಗೂ ವಂದನೆಗಳು.
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. 3 ಬಾರಿ ಈಗಾಗಲೇ ಶಾಸಕನಾಗಿದೆ, ನಿಮಗೆಲ್ಲ ಗೊತ್ತಿದೆ. ನನಗೆ I am doctor, I am expert in elections ಅಂತ ಹೇಳ್ಬೋದು. ನಾವು ಚುನಾವಣೆ ಮಾಡೋದ್ರಲ್ಲಿ ವೈದ್ಯರು. ನಾವು ಜನರ ಮುಖ ನೋಡಿದ್ರೆ, ಮುಖಲಕ್ಷಣ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಮ್ಮ ಆ ಕೈ ಮುಗಿಯುವಂತ ಕೈ ಮುಕ್ಕೊಂಡು ಮನೆ ಮನೆಗೆ ಹೋದಾಗ ಅಥವಾ ಓಣಿಯಲ್ಲಿ ಹೋದಾಗ ಅಥವಾ ರೋಡ್ ಶೋದಲ್ಲಿ ನಾವು ಜನರ ಕೈ ಮುಗಿದಾಗ ಆ ಜನರ ಮುಖಲಕ್ಷಣ ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ. 100% ಈ ಬಾರಿ 1 ಲಕ್ಷಕ್ಕಿಂತಲೂ ಹೆಚ್ಚು ಮತಗಳನ್ನ ನಾವು ಪಡೆಯುತ್ತೇವೆ. ಕನಿಷ್ಠ ಸನ್ಮಾನ್ಯ ಯಡಿಯೂರಪ್ಪಾಜಿಯವರು ಹೇಳಿದ ಹಾಗೆ 50,000ಕ್ಕಿಂತಲೂ ಹೆಚ್ಚು ಮತಗಳ ಅಂತರದಿಂದ ಖಂಡಿತವಾಗ್ಲೂ ಗೆಲ್ಲಲಿಕ್ಕೆ ಅವಕಾಶ ಇದೆ. ಆದ್ರೆ ನನ್ನ ಗುರಿ ಏನ್ ಗೊತ್ತಾ? ಮುದ್ದೇಬಿಹಾಳನ್ನ ಕಾಂಗ್ರೆಸ್ ಮುಕ್ತ ಮಾಡಬೇಕು, ಕಾಂಗ್ರೆಸ್ ಮುಕ್ತ ಮಾಡಬೇಕು. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಡೆಪಾಸಿಟ್ ಅನ್ನ ಜಪ್ತ್ ಮಾಡ್ತಕ್ಕಂಥ ಕೆಲಸ ನಮ್ಮ ಜನ ಮಾಡಬೇಕು. ಈ ಸಲ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಈ ಒಂದು ವಿಧಾನಸಭಾ ಕ್ಷೇತ್ರದ ರಾಜಕೀಯ ಇತಿಹಾಸವನ್ನು ತೆಗೆದು ನೋಡಿದ್ವಿ. 3 ಪ್ರಶ್ನೆಗಳನ್ನು ಮುಂದಿಟ್ಕೊಂಡು ಚರ್ಚೆ ಮಾಡೋಣ. ಯಾಕೆ ಓಟ್ ಹಾಕ್ಬೇಕು, ಯಾರಿಗೆ ಓಟ್ ಹಾಕ್ಬೇಕು, ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು, 3 ಬಹಳ ಮುಖ್ಯವಾಗಿರ್ತಕ್ಕಂಥ. ನಮ್ಮ ಅಭಿವೃದ್ಧಿಗೋಸ್ಕರ, ನಮ್ಮ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಬದಲಾವಣೆಯನ್ನು ತರೋದಕ್ಕೋಸ್ಕರ ನಾವು 5 ವರ್ಷಕ್ಕೊಂದ್ಸಾರಿ ಮತ ಹಾಕಬೇಕಾಗ್ತದೆ. 5 ವರ್ಷಕ್ಕೊಂದ್ಸಾರಿ ಮತ ಹಾಕುವ ಸಂದರ್ಭದಲ್ಲಿ ಯಾವ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ನಿಂತಿದ್ದಾರೆ ಅನ್ನೋದನ್ನು ನಾವು ನೋಡ್ಬೇಕಾಗ್ತದೆ. ಎರಡನೇ ಬಾರಿಗೆ ಎಸ್ ಪಾಟೀಲ್ ನಡಹಳ್ಳಿಯಾದ ನಾನು ಭಾರತೀಯ ಜನತಾ ಪಕ್ಷದ ಪರವಾಗಿ ನಿಂತೀನಿ. ಆದರೆ ಕಾಂಗ್ರೆಸ್ಸಿನ ಪರವಾಗಿ ಅಪ್ಪಾಜಿ ನಾಡಗೌಡರು 8ನೇ ಬಾರಿಗೆ ಚುನಾವಣೆಗೆ ನಿಂತಿದ್ದಾರೆ. 8ನೇ ಬಾರಿಗೆ ಚುನಾವಣೆ ನಿಂತಿದ್ದಾರೆ. 7 ಬಾರಿ ಚುನಾವಣೆಗೆ ಹಿಂದೆ ನಿಂತು 5 ಬಾರಿ ಗೆದ್ದು 25 ವರ್ಷ MLA ಆಗಿದ್ದರು. 25 ವರ್ಷ. ನಾನು ಕೇಳಲಿಕ್ಕೆ ಬಯಸ್ತೇನೆ, 25 ವರ್ಷದಲ್ಲಿ ಅಪ್ಪಾಜಿ ನಾಡಗೌಡರು ಕಾಂಗ್ರೆಸ್ ಪಕ್ಷದ ಕೊಡುಗೆ ಈ ಕ್ಷೇತ್ರಕ್ಕೆ ಏನು, ತಾಳಿಕೋಟೆ ನಗರಕ್ಕೆ ಏನು ಕೊಟ್ಟಿದ್ದೀರಿ, ತಾಳಿಕೋಟೆ ಸುತ್ತಮುತ್ತಲ ಹಳ್ಳಿಗಳಿಗೆ ನಿಮ್ಮ ಅಭಿವೃದ್ಧಿಯ ಕೊಡುಗೆ ಏನು ಅನ್ನೋದನ್ನ ದಾಖಲಾತಿಗಳ ಸಮೇತ ಜನರ ಮುಂದಿಟ್ಟು ಮತ ಕೇಳಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಎಸ್ ಪಾಟೀಲ್ ನಡಹಳ್ಳಿ ಎರಡನೇ ಬಾರಿಗೆ ನಿಮ್ಮ ಮನೆ ಬಾಗಿಲಿಗೆ ಓಟ್ ಕೇಳಕ್ ಬರ್ಬೇಕಾದ್ರೆ ಈಗಾಗಲೇ ನಿಮ್ಮ ಮನೆ ಮನೆಗೆ ನಾನು ಏನು ಮಾಡಿದ್ದೀನಿ, 5 ವರ್ಷದ ನನ್ನ ಸಾಧನೆ ಏನು, ಎಷ್ಟು ಹಣ ತಂದಿದ್ದೀನಿ, ಎಲ್ಲೆಲ್ಲಿ ಖರ್ಚು ಮಾಡಿದ್ದೀನಿ ಅಂತಕ್ಕಂಥ ದಾಖಲಾತಿಯ ಪುಸ್ತಕವನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಎಸ್ ಪಾಟೀಲ್ ನಡಹಳ್ಳಿ ನಾನು ಮಾಡಿದ್ದೇನೆ. ಅದನ್ನು ಓದ್ತಕ್ಕಂಥ ಕೆಲಸ ನೀವು ಮಾಡಿ 10ನೇ ತಾರೀಕು ತೀರ್ಮಾನ ಮಾಡಿ. ನೋಡ್ರೆ, 25 ವರ್ಷ ನೀವು MLA ಆಗಿದ್ರಲ್ಲ, ಎಲ್ಲಿ ನಿಮ್ಮ ರಿಪೋರ್ಟ್ ಕಾರ್ಡು, ಏನು ಮಾಡಿದಿರಿ, ಎಷ್ಟು ಅನುದಾನ ತಂದ್ರಿ, ಯಾವ ಊರ ಖರ್ಚು ಮಾಡಿದಿರಿ, ಯಾವ ನಗರವನ್ನು ಅಭಿವೃದ್ಧಿಗೊಳಿಸಿದಿರಿ, ಕೇಳಬೇಕು ಬೇಡವೋ? ಕೇಳಬೇಕು ಬೇಡವೋ? ಯಾಕೆಂದ್ರೆ ಓಟ್ ಹಾಕಂತ ಮುಂಚಿತವಾಗಿ ಯಾಕೆ ಓಟ್ ಹಾಕ್ಬೇಕು? ಅಭಿವೃದ್ಧಿಗೋಸ್ಕರ ಓಟ್ ಹಾಕ್ಬೇಕು. ಇನ್ನು ಯಾರಿಗೆ ಓಟ್ ಹಾಕ್ಬೇಕು? ಇದು ಬಹಳ ಇಂಪಾರ್ಟೆಂಟ್. ನನ್ನ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡಿ, ನನ್ನ ವ್ಯಕ್ತಿತ್ವವನ್ನು ತೂಗಿ ಎಳೀರಿ, ಅವರ ವ್ಯಕ್ತಿತ್ವವನ್ನು ತೂಗಿ ಎಳೀರಿ. ಅಪ್ಪಾಜಿ ನಾಡಗೌಡರು 25 ವರ್ಷ MLA ಇದ್ರಲ್ಲ, ಅವ್ರ ಮನೆ ಎಲ್ಲೈತಂತ ಯಾರಾದ್ರೂ ನೋಡಿರೇನು? ಮುದ್ದೆ ಮಾಡಿದಾಗ ಎಲ್ಲಾರ ಮನೆ ಇತ್ತ? ಇಲ್ಲ. ಹೋಗ್ಲಿ, ಅವ್ರ ಮನೆಗೆ ಹೋಗಿ ಯಾರಾದ್ರೂ ಒಂದು ಕಪ್ ಚಾ ಕುಡಿದು ಬಂದಿರೇನು? ನಿಮ್ಮೂರಾಗ ಜಾತ್ರೆ ಕೇತ್ರಿ ಅಂತ ಮಾಡ್ತಿರಲ್ಲ, ಜಾತ್ರೆ, ಹನುಮಂತವ್ರ ಜಾತ್ರೆ, ದ್ಯಾಮವ್ವನ ಜಾತ್ರೆ, ಗಣಪತಿ, ಇನ್ಯಾವುದೋ ಕಾರ್ಯಕ್ರಮ ಸಾರ್ವಜನಿಕ ಏನು ಜಾತ್ರೆಗಳು ಮಾಡ್ತೀರಿ, ಆ ಹೋದಾಗ ಅವ್ರ ಮನೆಗೆ ಹೋಗಿ ಯಾರಾದ್ರೂ ಒಂದು 10,000 ರೂಪಾಯಿ ಪಟ್ಟಿ ತೊಗೊಂಬಂದಿರೇನು? ಹೋಗ್ಲಿ, ಬಹಳಷ್ಟು ಜನ ಅವ್ರು ನೋಡೇ ಇಲ್ಲ ಅಂತ ಹೇಳ್ತಾರೆ. ಅವ್ರು ನೋಡದೆ 25 ವರ್ಷ MLA ಮಾಡಿದಂತ ನಮ್ಮ ತಾಲೂಕಿನ ಜನ ಎಷ್ಟು ಪುಣ್ಯವಂತರಪ್ಪ ನೀವು ಅಂತ ನನ್ನ ಆಶ್ಚರ್ಯ ಆಗ್ತಿತ್ತು ನನಗೆ. ಎಷ್ಟು ಒಳ್ಳೆಯವರು ಅಂತ ನಮ್ಮ ಜನ. ಆದ್ರೆ ಎಸ್ ಪಾಟೀಲ್ ನಡಹಳ್ಳಿ ವ್ಯಕ್ತಿತ್ವವನ್ನು ನೋಡಿ, ಕರೋನಾ ಬಂದಿತ್ತು. ನಾನು ಒಂದು ಉದಾಹರಣೆ ಹೇಳ್ತೀನಿ, ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ಕರೋನಾ ಬಂದಂತ ಸಂದರ್ಭದಲ್ಲಿ ಅಪ್ಪಾಜಿ ನಾಡಗೌಡ್ರೆ ಇವತ್ತು ಓಟ್ ಕೇಳಕ್ ಬಂದಿದ್ರಲ್ಲ, ಅವತ್ತು ಎಲ್ಲಿದ್ರಿ? ನಮ್ ಜನ ಕಷ್ಟದಲ್ಲಿದ್ರು, ನೋವಿನಲ್ಲಿದ್ರು, ಹಳ್ಳಿ ಹಳ್ಳಿಗಳಲ್ಲಿ, ಶಾಲೆಗಳಲ್ಲಿ, ದೇವಸ್ಥಾನಗಳಲ್ಲಿ ಮಲಗಿದ್ರು, ಉಪವಾಸ, ವನವಾಸ. ಗೋವಾ ಬಾರ್ಡರ್ನಲ್ಲಿ, ಮಹಾರಾಷ್ಟ್ರ ಬಾರ್ಡರ್ನಲ್ಲಿ, ಬೆಂಗಳೂರಿನಲ್ಲಿ ಸಿಗಾಕೊಂಡು ನರಳ್ತಾ ಇದ್ರು. ಅವಾಗ ಅಪ್ಪಾಜಿ ನಾಡಗೌಡರು ಯಾರು ಬರಲಿಲ್ಲ, ಕಾಂಗ್ರೆಸ್ ನಾಯಕರು ಬರಲಿಲ್ಲ. ಅವರ ರಕ್ಷಣೆಗೆ ಬಂದಿದ್ದು ಎಸ್ ಪಾಟೀಲ್ ನಡಹಳ್ಳಿ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು. ಇದೇ ಕಲ್ಯಾಣ ಮಂಟಪದಲ್ಲಿ 15 ದಿವಸಗಳ ಕಾಲ ದಿನನಿತ್ಯ ಅಡಿಗೆ ಮಾಡಿ ತಾಳಿಕೋಟೆ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ, ಇಲ್ಲಿರ್ತಕ್ಕಂಥ ತಾಳಿಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ಲ ಖಾಸಗಿ ಶಾಲೆಗಳಲ್ಲಿ ಕ್ವಾರಂಟೈನಲ್ಲಿದ್ದಂಥ ಸಾವಿರಾರು ಜನರಿಗೆ 3 ಹೊತ್ತು ಊಟ ಮಾಡಿಸೋದ್ರ ಜೊತೆಗೆ ಅವರಿಗೆ ಬಳಸಲಿಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಟೂತ್ ಪೇಸ್ಟು, ಟೂತ್ ಬ್ರಷ್ ದಿವಸ ಈ ಎಲ್ಲ ಜನರಿಗೆ ರಕ್ಷಣೆ ಮಾಡಿದ್ದು ಕೆ.ಎಸ್. ಪಾಟೀಲ್ ನಡಹಳ್ಳಿ ಮತ್ತು ನಿಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು. ಅವಾಗ ನೀವೆಲ್ಲಿದ್ರಿ? ಬಂದಿದ್ರು ಬಾಳೆಹಣ್ಣು ತಗೊಂಡು, ನನಗೆ ಗೊತ್ತೈತಿ. ಒಂದು ಬಾಳೆಹಣ್ಣು ಕೈಗೆ ಹಿಡ್ಕೊಂಡು ಒಂದಿನ ಬಂದಿದ್ರು. ಅದು ನಾಟಕ ಮಾಡಕ್ಕೆ. ಅದು ನಾನು ನನ್ನ ಅಕೌಂಟಲ್ಲಿ ಇದ್ದಂತ ಎಲ್ಲ ಹಣವನ್ನು ಡ್ರಾ ಮಾಡಿ ಸುಮಾರು 200 ಟ್ರಕ್ ರೇಷನ್ ಅನ್ನು ತರಿಸಿ 49,000 ಕುಟುಂಬಗಳಿಗೆ ರೇಷನ್ ಕಿಟ್ಗಳನ್ನು ಕೊಡ್ತಕ್ಕಂಥ ಕೆಲಸ ಎಸ್ ಪಾಟೀಲ್ ಮಾಡಿದ್ದಾರೆ. ನಾನು ಯಾವತ್ತೂ ಭೇದ ಮಾಡಲಿಲ್ಲ. ಮುಸ್ಲಿಂ ಸಮಾಜದಲ್ಲಿ, ಹಿಂದೂ ಸಮಾಜಗಳಲ್ಲಿ ಯಾರು ಬಡವರು ಕಷ್ಟದಲ್ಲಿದ್ದಾರೆ ಅವ್ರು ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಆದ್ರೆ ಅಪ್ಪಾಜಿ ನಾಡಗೌಡರು ಯಾವತ್ತಾದರೂ 100 ಜನಕ್ಕೆ ಕಿಟ್ ಕೊಟ್ರೆ ಬಂದು, ಕಾಂಗ್ರೆಸ್ನವ್ರು ಕೊಟ್ರ? ಇಲ್ಲ. ಇವತ್ತು ನಾನು ನಮ್ಮ ಜನರಿಗೆ ಕೇಳಲಿಕ್ಕೆ ಬಯಸ್ತೇನೆ, 25 ವರ್ಷದ ಸಮಾಜದಿಂದ ಪಡ್ಕೊಂಡು ಹೋಗಿದ್ದಾರೆ, ಸಮಾಜಕ್ಕೆ ಏನು ವಾಪಸ್ ಕೊಟ್ಟಿಲ್ಲ. ಆದ್ರೆ ಎಸ್ ಪಾಟೀಲ್ ನಡಹಳ್ಳಿ 18 ವರ್ಷದಿಂದ ಸಮಾಜಕ್ಕೆ ದಾಸೋಹ ಮಾಡಿದ್ದಾರೆ. ಇವತ್ತು ನಾನು ನಿಮ್ಮ ಹತ್ರ ಮತಗಳ ಭಿಕ್ಷೆಯನ್ನು ಕೇಳೋದಕ್ಕೆ ಬಂದಿದ್ದೇನೆ. ಯಾರಿಗೆ ಕೊಡಬೇಕು ಅನ್ನೋ ತೀರ್ಮಾನ ನೀವು ಮಾಡಿ. ಮೇ 10ನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ಯಾರಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ನೀವು ಮಾಡಿ. ಇವತ್ತು ಅಪ್ಪಾಜಿ ನಾಡಗೌಡರಿಗೆ ಓಟ್ ಕೇಳಕ್ಕೆ ಬಂಡವಾಳನೇ ಇಲ್ಲ, ಅಭಿವೃದ್ಧಿ ಕೆಲಸ ಮಾಡಿಲ್ಲ, ದಾಖಲಾತಿಗಳು ಕೊಡೋಕೆ ತಯಾರಾಗಿಲ್ಲ, ನಾನು ಇಂತಿಂತ ಕೆಲಸ ಮಾಡಿದೀನಿ ಅಂತ ಹೇಳಿ ಓಟ್ ಕೇಳಕ್ ತಯಾರಾಗಿಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ನನ್ನ ಕುಟುಂಬವನ್ನು ಒಡೆದು, ನನ್ನ ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ಹುಚ್ಚು ಹುಡುಗನ ಕರ್ಕೊಂಡೋಗಿ ಅವನ ಕಡೆಯಿಂದ ಅವಾಚ್ಯ ಶಬ್ದಗಳಿಂದ ಬಯಸಿ ಹಿಂದೆ ಕೂತ್ಕೊಂಡು ನಕ್ಕು ಓಟ್ ಕೇಳ್ತಕ್ಕಂಥ ನೀಚ ಕೆಲಸಕ್ಕೆ ಇವತ್ತು ಅಪ್ಪಾಜಿ ನಾಡಗೌಡ್ರೆ ನೀವೇನ್ ಕೈ ಹಾಕಿದ್ರೆ ಇದಕ್ಕೆ ನಮ್ಮ ಜನ ತಕ್ಕ ಉತ್ತರವನ್ನ ಚುನಾವಣೆಯಲ್ಲಿ ಕೊಡ್ತಾರೆ. ನಿಮ್ಮನ್ನ ಡೆಪಾಸಿಟ್ ಜಪ್ತಿ ಮಾಡ್ತಕ್ಕಂಥ ಕೆಲಸ ನಮ್ಮ ಜನ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ, ನೋವಿನಿಂದ ಈ ಮಾತು ಹೇಳ್ತಾ ಇದ್ದೀನಿ. ಒಂದು ಕುಟುಂಬದ ಬಗ್ಗೆ ಹಗುರವಾಗಿ ಕೈ ಹಾಕ್ತಕ್ಕಂಥ ಮಾತೇನಿದೆಯಲ್ಲ, ಅದನ್ನು ಯಾರೂ ಸಹಿಸ್ಲಿಕ್ಕಾಗೋದಿಲ್ಲ. ಇವತ್ತು ಯಾಕೆ ನಾನು ಸಹಿಸ್ಕೊಂಡು ಸುಮ್ಮನೆ ಇದ್ದೀನಿ ಅಂದ್ರೆ, ನನ್ನ ತಂದೆಗೆ 85 ವರ್ಷ, ನನ್ನ ತಾಯಿಗೆ 80 ವರ್ಷ, ನಮ್ಮ ತಂದೆ ತಾಯಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮೌನವಾಗಿ ಸಹಿಸ್ಕೊಂಡು ಸುಮ್ಮನೆ ಇದ್ದೇನೆ. ಅಪ್ಪಾಜಿಯವರೇ, ನೀವೇನು ನಿಮ್ಮ ಈ ಒಂದು ನೀತಿಗೆಟ್ಟ ರಾಜಕಾರಣ ಕೈ ಹಾಕಿದ್ದೀರಿ, ಇದಕ್ಕೆ ನಮ್ಮ ಜನ ಖಂಡಿತವಾಗ್ಲೂ ಸಹಿಸೋದಿಲ್ಲ. ಅವಾಚ್ಯ ಶಬ್ದಗಳಿಂದ ಬೈದು ಓಟ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವೇನಾದ್ರೂ ಓಟ್ ತಗೊಳ್ಬೇಕಾಗಿದ್ರೆ ನೀವೇನ್ ಕೆಲಸ ಮಾಡಿದೀರಿ ಅನ್ನೋ ಜನರ ಮುಂದೆ ಹೇಳಿ. 25 ವರ್ಷ ನಿಮಗೆ ಅಧಿಕಾರ ಕೊಟ್ಟಿದ್ರಲ್ಲ ಜನ, ಏನ್ ಆಧಾರದ ಮೇಲೆ ನೀವು ಮತ ಕೇಳಿ, ಆಗ ನಿಮಗೆ ಜನ ಮೆಚ್ಚುತ್ತಾರೆ ವಿನ ಯಾರಾದ್ರೂ ಬೈದು ದಾದಾಗಿರಿ ಮಾಡಿಸಿ ಗುಂಡಾಗಿರಿ ಮಾಡಿಸಿ ಮತ ಕೇಳ್ತಕ್ಕಂಥ ಕೆಲಸ ಮಾಡಿದ್ರೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಕೊನೆಯದಾಗಿ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ನೋ ತೀರ್ಮಾನವನ್ನ ಇವತ್ತು ನಮ್ಮ ಜನ ಮಾಡಬೇಕಾಗಿರ್ತಕ್ಕಂಥ. ಇಡೀ ವಿಶ್ವದಲ್ಲಿ, ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಅತ್ಯಂತ ಬಲಿಷ್ಠವಾದಂತ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ಪಕ್ಷ ಇಡೀ ವಿಶ್ವದಲ್ಲಿ ಯಾವುದು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ, ಅದು ಭಾರತೀಯ ಜನತಾ ಪಕ್ಷ, ಅದು ಭಾರತೀಯ ಜನತಾ ಪಕ್ಷ. ಭಾರತ ಕೊಡದೆ ಎಲ್ಲರನ್ನ ಅಣ್ಣ ತಮ್ಮರ ತರ ನಾನು ಪ್ರೀತಿಯಿಂದ ಅವ್ರನ್ನ ನೋಡ್ತಕ್ಕಂಥ ಕೆಲಸ ಮಾಡಿದ್ದೆ. ಅದರ ಪರಿಣಾಮ ಇವತ್ತು ನನ್ನೆಲ್ಲ ಮುಸ್ಲಿಂ ಸಮುದಾಯದ ಬಂಧುಗಳು ಎಸ್ ಪಾಟೀಲ್ ನಡಹಳ್ಳಿ ಯಾವ ಪಕ್ಷದಲ್ಲಿದ್ದಾರೆ ಅಂತ ನಾವು ಯೋಚನೆ ಮಾಡೋದಿಲ್ಲ. ಆದ್ರೆ ಎಸ್ ಪಾಟೀಲ್ ನಡಹಳ್ಳಿ ಒಳ್ಳೆಯವರಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರ ಬೆಂಬಲವಾಗಿ ನಾವು ಬಹಿರಂಗವಾಗಿ ನಿಲ್ತೇವೆ ಅಂತ ಹೇಳಿ ಇವತ್ತೇನಾದರೂ ವಿಜಯಪುರ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯದ ನಾಯಕರುಗಳು, ಪುರಸಭಾ ಸದಸ್ಯರುಗಳು, ತಾಯಂದಿರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಬೆಂಬಲವನ್ನು ವ್ಯಕ್ತಪಡಿಸಿದ್ರೆ ಅದು ಎಸ್ ಪಾಟೀಲ್ ನಡಹಳ್ಳಿಗೆ, ಅದು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಮುಸ್ಲಿಂ ಸಮುದಾಯದ ಬಂಧುಗಳಿಗೂ ಕೂಡ ನಾನು ಋಣಿಯಾಗಿದ್ದೇನೆ.
ನಿಮ್ಮ ಎಲ್ಲ ಕೆಲಸಗಳನ್ನು ನಾನು ಮಾಡಿಕೊಡ್ತೇನೆ. ಮುದ್ದೇಬಿಹಾಳ, ತಾಳಿಕೋಟೆ, ನಾಲತ್ವಾಡ, ನನ್ನ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಮುಸ್ಲಿಂ ಸಮುದಾಯದ ಬಂಧುಗಳ ಕೆಲಸಗಳನ್ನು ಕೂಡ ನಾನು ಹೇಗೆ ಹಿಂದೂ ಸಮಾಜದ ಬಂಧುಗಳ ಕೆಲಸ ಮಾಡಿಕೊಡ್ತೇನೆ, ಅದೇ ರೀತಿ ಮುಸ್ಲಿಂ ಸಮುದಾಯದ ಬಂಧುಗಳ ಕೆಲಸವನ್ನು ಕೂಡ ನಾನು ಮಾಡಿಕೊಡ್ತೇನೆ ಅಂತಕ್ಕಂಥ ಭರವಸೆ ಮಾತುಗಳನ್ನು ಹೇಳ್ತಾ, ಮೇ 10ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನನ್ನ ಗುರುತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಎಸ್ ಪಾಟೀಲ್ ನರಳಿಯಾದ ನನ್ನ ಗುರುತು ಕಮಲ. ಕಮಲದ ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಶಿರಬಾಗಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.